Hey guys, good morning ಎಲ್ಲರಿಗೂ. Welcome back to my day thirty eight out of hundred day vlogging challenge.
Okay, let's go.
ನಮಸ್ಕಾರ ಫ್ರೆಂಡ್ಸ್. ಸೊ ಇವತ್ತು ನಾನು ಕಾಲೇಜ್ಗೆ ಹೋಗ್ತಾ ಇದ್ದೀನಿ. ಆ್ಯಸ್ ಯೂಶುವಲ್ ಡೈಲಿ ಹೇಗೆ ಕಾಲೇಜ್ಗೆ ಹೋಗ್ತೀನಿ ಹಾಗೆ college ಡೇಗೆ ಏನು ಸ್ಪೆಷಲ್ ಇಲ್ಲ, ಬಟ್ ಹೋಗ್ತಾ ಇದ್ದೀವಿ ಗೈಸ್. ಈ ಹೇಳೋ ಥರ ಇವತ್ತು ಕಾಲೇಜಿಗೆ ಲೇಟ್ ಆಗಿದೆ ಗೈಸ್. Check it off. So ಇವತ್ತು ಕಾಲೇಜಿಗೆ ಜಸ್ಟ್ ಲೇಟ್ ಆಗಿಲ್ಲ, ಸೂಪರ್ ಲೇಟ್ ಆಗಿದೆ ಗೈಸ್. ನಾನು ಮುಂಚೆನೇ ಹೇಳ್ತಾರ ಲೇಟಾಗಿ ಬಂದರೆ ಬಸ್ ಸಿಗಲ್ಲ ಅಂತ. Check it off. B M T C bus ಸಿಗ್ತಾ ಇಲ್ಲ ಒಂದು ಗೈಸ್. ಒಂದು ಎ ಸಿ ಬಸ್ ಹೋಗ್ತಾ ಇದೆ, ಬಟ್ ಸ್ಟಾಪ್ ಆಗ್ತಾ ಇಲ್ಲ. ಚೆಕ್ it off, ನಿಲ್ತಾ ಇಲ್ಲ. ಫಿಫ್ಟೀನ್ ರುಪೀಸ್ ಇದೆ ಗೈಸ್ ನನ್ಗೆ ಕೊಡೋಕ್ಕೆ, ಬಟ್ ಬಸ್ಸೇ ಸ್ಟಾಪ್ ಆಗ್ತಾ ಇಲ್ಲ.
ಅಯ್ಯೋ ನನ್ ಸ ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ.
ಅಯ್ಯೋ, ಈ ನರ್ಕ ನೋಡಕ್ಕಾಗ್ತಿಲ್ಲ.
ಗೈಸ್, ಬೇಸಿಕಲಿ ನಿನ್ನೆ ವ್ಲಾಗಲ್ಲಿ ಫ್ರೆಂಡ್ಸ್ ಸಿಕ್ಕಿದ್ರು, ಬಟ್ ಇವತ್ತಿನ ವ್ಲಾಗಲ್ಲಿ ಸಿಕ್ಕಿಲ್ಲ. Because ಅವ್ರ ಟೈಮಿಗೆ ನಾನು ಬಂದಿಲ್ಲ, ನನ್ನ ಟೈಮಿಗೆ ಅವ್ರು ಬಂದಿಲ್ಲ. ಸೊ ಟೈಮ್ ಎಲ್ಲರಿಗೂ ಒಂದೇ, ಬಟ್ ಎಲ್ಲ ಥರ ಎಲ್ಲರಿಗೂ ಒಂದೇ ಥರ ಇರೋಲ್ಲ ಗೈಸ್. ಎಲ್ಲರಿಗೂ ಒಂದೇ ಥರ ಸಿಚುವೇಶನ್ ಇರೋಲ್ಲ ಗೈಸ್. ಡಿಫ್ರೆಂಟ್ ಡಿಫ್ರೆಂಟ್ ಸಿಚುವೇಶನ್ ಇರುತ್ತೆ. ನಾವು ಮತ್ತು ನಮ್ಮ ಫ್ರೆಂಡ್ ಮಾತಾಡ್ತಾ ಇದ್ವಿ, ಅಂದರೆ vlog ಮಾಡಬೇಕಾದ್ರೆ ಜಲ್ ಜಲ್ದಿ ಮಾಡ್ತೀವಿ, ಅದಕ್ಕೆ ಹಂಗೆ ವಾಕಿಂಗು ಜಲ್ ಜಲ್ದಿ ಮಾಡ್ತೀವಿ. ಕಾಲೇಜಿಗೆ ಲೇಟ್ ಆಗಿದೆ, ಜಸ್ಟ್ ಟೂ ಮಿನಿಟ್ಸಲ್ಲಿ college ರೀಚ್ ಆಗ್ತೀನಿ ಗೈಸ್. ಹಾಗೆ ನಾನು ಕಾಲೇಜ್ಗೆ ಹೋಗ್ತೀನಿ, ಹಾಗೆ vlog ಕಂಪ್ಲೀಟ್ ಮಾಡಿಬಿಡ್ತೀನಿ ಆನ್ the way. ನೋಡಿ, ಚೆಕ್ it off. ಇವಾಗ ಆನ್ the way ಹೋಗ್ತಾ ಇದ್ದೀನಿ, ಹಾಗೆ Vlogging ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಗೈಸ್. ಇವತ್ತು ಕಾಲೇಜ್ಗೆ ಎಕ್ಸಾಕ್ಟ್ಲಿ ಟೆನ್ ಓ ಕ್ಲಾಕ್ ಆಗಿದೆ, I mean late ಆಗಿದೆ ಗೈಸ್. ಗೈಸ್, ಕಾಲೇಜಲ್ಲಿ ಒನ್ ಪೀರಿಯಡ್ ಕಂಪ್ಲೀಟ್ ಆಗೋಕೆ ಬಂದಿದೆ. ಸೊ ಈವ್ನಿಂಗ್ ಟೈಮಲ್ಲಿ ಸಿಗ್ತೀನಿ college ಮುಗಿಸಿದ ಮೇಲೆ.
चीटिंग करता है तू, चीटिंग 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 करता है तू।
हम करें तो करें क्या, बोले तो बोले क्या।
ಕೊಂಡು ಫೈನಲಿ ಇವಾಗ ಫೈನಲಿ ಇವಾಗ ಬಸ್ಸಲ್ಲಿದ್ದೀವಿ. ಆ್ಯಂಡ್ ಚೆಕ್ it off, ಕ್ಯಾಮ್ರಾನೂ ಇದೆ, ಅದನ್ನು ರೆಕಾರ್ಡ್ ಆಗುತ್ತೆ, ನನ್ನ ಫೋನಲ್ಲಿ ರೆಕಾರ್ಡ್ ಆಗುತ್ತೆ ಗೈಸ್. ರೈಟ್ ನಾವು ನಾನು ಲಾಸ್ಟ್ ಸೀಟಲ್ಲಿ ಕುತ್ಕೊಂಡು ವ್ಲಾಗ್ನ ಮಾಡ್ತಾ ಇದ್ದೀನಿ. ಆ್ಯಂಡ್ ಮನೆಗೆ ಹೋಗಿ ರೀಚ್ ಆದ್ಮೇಲೆ ಸಿಗ್ತೀನಿ, ನೋಡ್ತಾ ಇರಿ ಗೈಸ್.
Guys, finally college ಮುಗಿಸ್ಕೊಂಡು ವ್ಯಾನಿಂದ ಬಂದಿದ್ವಿ and let's go to home. I meet you in home guys. Here we reach home guys. ಮನೆಗೆ ಮುಟ್ಟಾಯಿತು ಆ್ಯಂಡ್ ಇವಾಗ ಏನು ಮಾಡ್ಬೇಕಂತ ಬನ್ನಿ ನೋಡೋಣ, ಏನು ಕೆಲಸ ಪೆಂಡಿಂಗ್ ಇದೆ ಅಂತ. Let's go, let's do it guys. Check it up. Evening ಟೈಮಲ್ಲಿ ಚಂದ್ರ ಇದೆ. ಇವಾಗ ಟೈಮ್ ಆಗಿದೆ four o'clock guys. Evening time guys evening ಟೈಮಲ್ಲಿ ಟೆರೆಸ್ ಹೇಗಿದೆ ಅಂತ ಜಸ್ಟ್ ನೋಡೋಕೆ ಹೋಗಿದೆ ಆ್ಯಂಡ್ ಟೆರೆಸಿಂದ ವ್ಯೂ ಹೇಗಿದೆ ಅಂತ ನೋಡೋಕೆ ಹೋಗಿದೆ. And back to the home guys. ಇವತ್ತಿನ ಊಟ ಪಲಾವ್. ಸೊ ಪಲಾವ್ ತಿಂದ್ಮೇಲೆ ಸಿಗ್ತೀನಿ. ಸೊ ಗೈಸ್, ಕಾಲೇಜಿಂದ ಮನೆಗೆ ಬಂದು ಪಲಾವ್ ತಿಂದು ಮತ್ತೆ ಎಕ್ಸ್ಟ್ರಾ ಏನೋ ಒಂದು ಪರೋಟ ತಂದಿದ್ದೆ ನಮ್ಮ ಡ್ಯಾಡಿ. ಸೊ ಅದನ್ನು ಫುಲ್ ತಿಂದ್ಬಿಟ್ಟು ಫೈನಲಿ ಡ್ರೆಸ್ ಚೇಂಜ್ ಮಾಡಿಕೊಂಡು ಇವಾಗ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತಿನ college ಡೇ ಒಂಥರ ಡಿಫ್ರೆಂಟ್ ಆಗಿತ್ತು ಆ್ಯಂಡ್ ಹೇಳೋಕ್ಕೋಗಲ್ಲ because ನಾನು college ಅರ್ಥ ಮಾಡ್ಕೊಳ್ಳಿ.
ನನ್ನ ಮೂವತ್ತು ವರ್ಷದ ಜೀವನದಲ್ಲಣ್ಣ ಅಣ್ಣ ಒಬ್ಬರ ಜೊತೆ ಕಿತ್ತಾಡಿಲ್ಲಣ್ಣ ನಾನು.
Three weeks later.
So much later that the old narrator got tired of waiting and they had to hire a new one.
Tomorrow.
ಕಾಣದಂತೆ ಮಾಯವಾದನು ನಮ್ಮ ಶಿವ ಕೈಲಾಸ ಸೇರಿಕೊಂಡನು.
ಎಲ್ಲ ಇದ್ದು ಏನು ಇಲ್ಲದ ಹಾಗೆ ಬದುಕಿರುವ, ಆಕಾಶ ನೋಡದ ಕೈಗೆ ನಿನದು ಪ್ರೀತಿ ಹಂಚಿರುವ, ಜೊತೆಗಿರು ನೀನು ಅಪ್ಪನ ಹಾಗೆ.
ಕಲ್ಲಾದರೆ ನಾನು ಬೇಲೂರಿನ ಗುಡಿಯಲ್ಲಿ ಇರುವೆ, ಮಣ್ಣಾದರೆ ನಾನು ಕೋಲಾರದ ಮಣ್ಣಲ್ಲಿ ಏಳೇಳು ಜನ್ಮದಲ್ಲೂ Kannada ಕುಲವಾಗಿರುವೆ.
Guys, college ಮುಗಿಸ್ಕೊಂಡ್ಬಂದು ಊಟ ಮಾಡಿ ಫೈನಲಿ ನೆಕ್ಸ್ಟ್ ಡೇ vlog ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅವತ್ತೊಂದಿನ ಮಲ್ಕೊಂಬಿಟ್ಟಿದ್ದೆ. ನನ್ನ vlog ಏನೋ ಒಂಥರ ಡಿಫ್ರೆಂಟಾಗಿದೆ, ಯಾಕಂದರೆ ನಿನ್ನೆ ಸ್ಟಾರ್ಟ್ ಮಾಡಬೇಕಿರೋ vlog ಇವತ್ತು ಮಾಡ್ತಾಯಿದ್ದೀನಿ, ನಿನ್ನೆ ಕಂಟಿನ್ಯೂ ಮಾಡಬೇಕಿರೋ vlog ನೆಕ್ಸ್ಟ್ ಡೇ ಮಾಡ್ತಾಯಿದ್ದೀನಿ. ಅಂದರೆ ಇವತ್ತು ಮಾಡ್ತಿರೋ vlog ನಾಳೆ ಮಾಡ್ತಾಯಿದ್ದೀನಿ. ಆ ಥರ ಸ್ವಲ್ಪ ಏನಂತಾರೆ ಲೇಜಿನೆಸ್ ಇರ್ಬೋದು, ಸ್ವಲ್ಪ ಡಿಸ್ಟ್ರಾಕ್ಟೆಡ್ ಆಗಿ ಇವತ್ತಿನ vlog ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸ್ವಲ್ಪ ಲೇಜಿ ಆಗಿದ್ದೀನಿ, ಬಟ್ ಮತ್ತೆ ಟ್ರ್ಯಾಕಲ್ಲಿ ಬರ್ತೀನಿ, ಮತ್ತೆ vlogsನ ಕಂಟಿನ್ಯೂ ಮಾಡ್ತೀನಿ ಗೈಸ್. ಸೊ ಕಾಲೋನಿಯಲ್ಲಿ vlog ಮಾಡ್ತೀನಿ ನಾನು, ನಮ್ಮ ಮನೆ ಹತ್ರ vlog ಮಾಡ್ತಾಯಿದ್ದೀನಿ. ಕಾಲೋನಿಯಲ್ಲಿ ತುಂಬ ಡಿಸ್ಟರ್ಬೆನ್ಸ್ ಇದೆ, ಚಿಕ್ಕ ಮಕ್ಕಳು ಆಟ ಆಡ್ತಾರೆ, ಮತ್ತು ಮಾತಾಡ್ತಾರೆ, ಜಗಳ ಆಡ್ತಾರೆ, ನೆಕ್ಸ್ಟ್ ಲೆವೆಲ್ ಡಿಸ್ಟರ್ಬೆನ್ಸ್ ಇದೆ. ಆ್ಯಂಡ್ ಗೈಸ್, ಸೊ ಬೇಸಿಕಲಿ ಇವತ್ತು ಕರ್ನಾಟಕ ರಾಜ್ಯೋತ್ಸವ. ಆ್ಯಂಡ್ ಗೈಸ್, ಯಾಕಂತ ಗೊತ್ತಿಲ್ಲ, ಬಟ್ ಸ್ವಲ್ಪ ಲೇಸಿನೆಸ್ ಆಗಿ vlogನ ಲೇಟಾಗಿ ಎಕ್ಸ್ಟೆಂಡ್ ಮಾಡ್ತಾಯಿದ್ದೀನಿ. ಎಕ್ಸ್ಟೆಂಡ್ ಮಾಡಿದ್ರೆ ಚಾಲೆಂಜ್ ಕ್ಯಾನ್ಸಲ್ ಆಗಿಬಿಡುತ್ತೆ. ನಾನು ಚಾಲೆಂಜ್ ಕ್ಯಾನ್ಸಲ್ ಮಾಡಬೇಕು ಗೈಸ್. ಅಟ್ ಎನಿ ಕಾಸ್ಟ್ challenge ಅಂತೂ ಮಾಡಿದ್ದೀನಿ, ಕಂಟಿನ್ಯೂ ಮಾಡೇ ಮಾಡ್ತೀನಿ, ಎಂಡ್ ಮಾಡೇ ಮಾಡ್ತೀನಿ. ಒಂದು ಗುಡ್ ಎಂಡ್ ಮಾಡಬೇಕು, ನಮ್ಮ ಎಕ್ಸ್ಪೆಕ್ಟೆಡ್ ಎಂಡ್ ಮಾಡಬೇಕು. ಎಕ್ಸ್ಪೆಕ್ಟ್ ಅಂದರೆ ನಮ್ಮ ಪ್ರಕಾರ ಎಂಡ್ ಆಗಿಲ್ಲ ಅಂದರೆ ಪರವಾಗಿಲ್ಲ, ಬಟ್ ಎಂಡ್ ಮಾಡೇ ಮಾಡ್ತೀನಿ ಗೈಸ್. At any cost challenge ನಮ್ಮದೇ ಸುಮ್ಮನೆ ಬಿಡೋಲ್ಲ, ಅದು ಕಂಪ್ಲೀಟ್ ಅಟ್ ಎನಿ ಕಾಸ್ಟ್. ಇವತ್ತಿನ vlog ನಾಳೆ ಹಾಕಿಲ್ಲ ಅಂದರೆ ನಾಡಿದ್ದು ಎರಡು vlogನ ಶೂಟ್ ಮಾಡಾಕ್ತೀನಿ. I am sure ಪಕ್ಕ vlog ಬರ್ತಾ ಇರುತ್ತೆ ಗೈಸ್, ನೋಡ್ತಾರೆ. ಸೊ ಗೈಸ್, ನಿಮ್ಮೆಲ್ಲರಿಗೂ ವಿಶ್ ಮಾಡೋದು ಮರ್ತೋಗ್ಬಿಟ್ಟಿದೆ. ಎಲ್ಲರಿಗೂ ಕರ್ನಾಟಕ ರಾಜ್ಯೋತ್ಸವ ಹಬ್ಬದ ಹಾರ್ದಿಕ ಶುಭಾಶಯಗಳು ಗೈಸ್. ಆ್ಯಂಡ್ ಗೈಸ್, ಇವತ್ತಿನ ವ್ಲಾಗಲ್ಲಿ ಅಂಥದ್ದೊಂದು ದೊಡ್ಡ ಕಾಂಟೆಂಟ್ ಹಾಕಿದ್ದಿಲ್ಲ, ಬಟ್ ಜಸ್ಟ್ ನಾರ್ಮಲಿ college ಹೋಗಿ ಬಂದು ಆ್ಯಂಡ್ ಕಾಂಟೆಂಟ್ಲೆಸ್ vlog ಚೆನ್ನಾಗೈತೆ ಇಲ್ಲ ಗೊತ್ತಿಲ್ಲ, ಬಟ್ ನಾನು ಹಾಕ್ತಾ ಇದ್ದೀನಿ, ಅಪ್ಲೋಡ್ ಮಾಡ್ತಾ ಇದ್ದೀನಿ. ಬಟ್ ನಮ್ಮ ಚಾಲೆಂಜ್ ಮಾಡ್ತಾ ಇರಬೇಕು. ಹಾಗೆ ಒಂದು ಹೊಸ ಕಾಂಟೆಂಟ್ ತರಕ್ಕೆ ಟ್ರೈ ಮಾಡ್ತೀನಿ ಗೈಸ್. ನೆಕ್ಸ್ಟ್ ವ್ಲಾಗಲ್ಲಿ ಚೆನ್ನಾಗಿರೋ ಕಾಂಟೆಂಟ್ ಜೊತೆ ಬರ್ತೀನಿ. ಸೊ ಗೈಸ್, ನೆಕ್ಸ್ಟ್ ವ್ಲಾಗಲ್ಲಿ ಒಳ್ಳೆ ಕಾಂಟೆಂಟ್ ಜೊತೆ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಗುಡ್ ಬೈ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ. Let's go, shining off with new vlog, shining off, and I am gonna come back in new vlog guys. ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. I hope so ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಆ್ಯಂಡ್ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ take care, good bye. And guys, ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ, ಕರ್ನಾಟಕದಲ್ಲಿ ಯಾರೇ ಆಗಿರಲಿ Kannada ಕಲಿಬೇಕು. ಆ್ಯಂಡ್ ಈಸಿಲಿ ಕನ್ನಡದಲ್ಲಿ ಕಮ್ಯುನಿಕೇಟ್ ಮಾಡ್ಬೋದು, ಡೀಲ್ ಮಾಡ್ಬೋದು, ಎಲ್ಲ ಥರ ಮಾಡ್ಬೋದು. ಸೊ Kannada ಚೆನ್ನಾಗಿ ಕಲಿಬೇಕು. ಆ್ಯಂಡ್ ಗೈಸ್, ನೀವು ಬೇರೆ ಸ್ಟೇಟಿಂದ ಬಂದು Kannada ಕಲಿಯಲ್ಲ ಅನ್ನೋರಿಗೆ ಒಂದು ಕ್ಲಿಪ್ ಇದೆ ನೋಡಿ.
ಬೋಳಿ ಮಗನೇ, ಚೂತಿಯಾ.
ಲೇ, ಅವನು ಅಂಡರ್ವೇರೇ ಹಾಕಿಲ್ಲ ಕಣ, ಪಂಚ್ ಡೈಲಾಗ್ ಹೇಳ್ಬಿಟ್ಟು ಹೋಗ್ತಾ ಇದ್ದಾನೆ.